个都喜欢。啊啊啊 ನಿ ಹೊಟ್ಟೆ ತುಂಬಿಸ್ಕೊಂಡು ಬಂದಿ ಮಗನ ಇಂಗ ಮುಂದೆ ನಮ್ಮ ಜೀವನದ ಗತಿ ಎงಗಾ ನಮ್ಮ ಗತಿಲ್ಲ ಯಪ್ಪ ಹಾಗೋ ಗತಿಲ್ಲ ಯಪ್ಪ ನಿನ್ನೊಳೆ ಬೆನ್ನ ತೆಣೆ ಬನ್ನಿಲಿ ಯಪ್ಪ ನಾನು ಯಾಕೋ ಲೋಕ ಅಂತೆಯಲ್ಲೋ ಮಗನ ಏನೇನೋ ಆವಾಗಿವಾಕ ನಮ್ಮನ್ನು ಕರ್ಕೊಂಡು ಬಂದಿಬಿಟ್ಟಪ್ಪ ತಿರ್ಕಮ್ಮಂದ ಯಾರ್ ತಿಂಗಲ ಒಂದ ಹೆಂಡರ ಹಾರದ ಕಿಮ್ಮತ್ತಾಗಿಲ್ಲ ಕಡಿಂದ ಹಿಂಗಾಗಿ ನಮಗ ಆ ಊರ ನೆನಪಾಯ ಬಿಡತಲಿ ಯಪ್ಪ ಏ ನೀ ಏನು ಅಡ್ನಾಡ್ ನಾಟ್ ಮಗ ಬೆಟ್ಟಿ ಆತ್ಲಿ ಏನ ಮಗ ಅಂತೀನಿ ಇಂತ ಕೆಲಸ ಆಗಂಗೆಲ್ಲ ನರ್ವಶ ಆಗಕ್ಕೆ ಹೋಗ್ಬಾರ್ದಲ್ಲಿ ಹಿಂಗೆ ಹೇಳ್ರಿ ನಮ್ಗೆ ವಾರ್ತೆ ವಹಿಸ್ಕೊಳ್ಯ ನೀನಾ ನಾವು ನಮ್ಮ ಜೀವನದಾಗ ಏನೋ ಭಾಳ ಸಾಧಸ್ಬೇಕಂತ ನಾ ಇಟ್ಕಂಡ ರೀ ಏನು ಹುಡುಗಿ ಅಲ್ಲೇ ಹೋಗಿ ಹೊಟ್ಟಾಳಲ್ಲಿ ಏನೋ ಹುಡ್ಕಾಕತ್ತಿದ ಹುಡುಗಿ ಒಂದು ವಾರ ಬೆತ್ತಿನ ಆಗಿಲ್ಲ

ಗಟ್ಟಿಯಾಗಿರುವ ಬಂತ ಹಳ್ಳಿ ಹುಡುಗಿ ಐತಿ ನವಿಲ ನಡಗಿ ಬಂತ ಹಳ್ಳಿ ಹುಡುಗಿ ಬಂದ ಹಳ್ಳಿ Taha ஜல்லிண்ட ತ್ರೀ ನೀವು ಇಡೀ ಊರ ಹುಡುಕಡಿ ಹುಡುಕಡಿ ಸಾಕಾಗೋತ್ರಿ ತ್ರೀ ನಿಮ್ಮ ಸಲವಾಗಿ ನಾವು ಬರವ ನಾವು ಭೂಗತ ಆಗಿದೀವಿ ಭೂಗತ ಹಾಗಂದ್ರೆ ಇನ್ದಿ ಗುರುಗಳ ಭೂಗತ ಅಂದ್ರೆ ನಿಮಗೆ ಗೊತ್ತಿಲ್ಲನೋ ಇಲ್ರಿ ಗೊತ್ತಿಲ್ಲ ಭೂಗತ ಅಂದ್ರೆ ಭೂಮಿಯ ಕೆಕ್ಕನ್ ಹೋಕತನವ ಅಂತ ಅರ್ಥವ ಅಯ್ಯ ನಿಮ್ಗೆ ಯಾವಾಗ ನೋಡ್ರೆ ಬರೆ ಹೊಕ್ಕಳ ಚಿಂತೆ ಅದರಗೆ ಹೆಳ್ತಿರಲ್ರಿ ಹೌದವಾ ನಮಗೆ ಯಾವ ಯಾವತ್ತನೇ ಏನೇನು ಗೊತ್ತಾತ ಗೊತ್ತಾಗಲ್ಲ ಅದಕ್ಕೆ ನಾವು ನಮಗೂ ಪ್ರಾಕ್ಟೀಸ್ ಮಾಡಿಕೊಳ್ಳಕತೆ ಪ್ರಾಕ್ಟೀಸ್ ಹೋಗ್ಲಿ ಬಿಡ್ರಿ ಗುರುಗಳ ಮೊನ್ನೆ ನಾನು ನಿಮಗೆ ಒಂದು ವಿಚಾರ ಹೇಳಿದ್ನಲ್ಲ ಅದು ಎಲ್ಲಿದ್ದಂತ ಏನಾತ ಅಂತ ಸ್ವಲ್ಪನರಿ ಹೇಳಲಿಲ್ಲ ರೀ ನೀವು ಓಹೋ ಆ ಕೆಲಸ ಬಹಳ ಅರ್ಜೆಂಟ್ ಆಯ್ತಲ್ಲವಾ ನಿಮಗೆ ಹೌದ್ರಿ ಬಹಳ ಅರ್ಜೆಂಟ್ ಐತಿ ನಾನು ಕೈ ಹಾಕಿದ ಕೆಲಸ ಇಲ್ಲಿವರೆಗೂ ಯಾವ ಹುಸಿ ಹೋಗಿಲ್ಲ ಒಂದು ವೇಳೆ ಹೋದ್ರೆ ನಾವು ಈ ಕಂಪನಿನ ಹಾಕೋದಿಲ್ಲ ಅವಾಗ ನಮ್ಮ ಗುರುಗಳು ಕುತಗಂದ ಕೈಪಾ ಹಾಕೊಂಡ್ ಅಡ್ಯಾರ್ತಾರ ಇಂತವ ಈ ಹಲಕಟ್ ಸುಳಯ ಮಗನಪ್ಪ ಅಂತ ನೋಡು ಅವನು ನಿನ್ನನ್ನು ಮದುವೆಯಾಗಲು ಒಪ್ಪುತ್ತಾನೆ ಆದರೆ ನಿಮ್ಮಿಬ್ಬರ ಮಧ್ಯೆ ಒಂದು ಗ್ರಹ ಅಡ್ಡ ಬಂದಿರುತ್ತದೆ ಅದನ್ನು ಪರಿಹರಿಸಿದರೆ ಮಾತ್ರ ನಿಮ್ಮಿಬ್ಬರ ಮದುವೆ ಯಾವ ತೊಂದರೆ ಇಲ್ಲದೆ ಆಗಲು ಸಾಧ್ಯ ಹಾಗೆ ಯಾವ್ದು ರೀ ಗ್ರಹ ಒಕ್ಕೃಸ್ ಕೊಟ್ರೆ ಅದನ್ನು ನೀವು ಹರಿಹರ ಮಾಡಬೇಡ್ರಿ ಅವರು ನಿಂದು ಪರಿಹರಿಸಬೇಕಂತನ ಈ ಮಾಡುವುದರ ಬಂದ ಟಿಕಾಣಿ ಹೊಡ್ಯಾರವ ಅವರು ಒಂದು ಕೋಯಿ ಪಿತ್ರ ಮುಯಿತು ಅದನ್ನ ಎಲ್ಲಿಗೆ ಒಯ್ದು ಹಚ್ಚಬೇಕ ಹಚ್ಚಿದ ಮ್ಯಾಲ ಇವರು ಬ್ಯಾರೆದಕ್ಕೆ ಕೈ ಹಚ್ತಾರೆ ನೋಡಿರಿ ಗುರುಗಳ ನನ್ನ ಕೆಲಸ ಪೂರ್ತಿ ಮುಖಿ ಅಂತದಕ್ಕೆ ಈ ಊರು ಬಿಟ್ಟು ನೀವು ಎಲ್ಲಿ ಕತ್ಲಕ್ಕಿಲ್ ನೋಡಿರಿ ನಿಮ್ಮಂತವರ ಚಿಂತೆಯನ್ನೇ ದೂರ ಮಾಡುವುದಕ್ಕಾಗಿ ಧರಿಗಿಡಿದು ಬಂದ ನಾವು ಹಿಡದ ಕೆಲಸ ಬಿಡದ ಹಠವಾದಿಗಳು ಇವರು ಬರೇ ಹಟವಾದಿಗಳು ಚಾಲು ಚೆನ್ನವ ಸ ಸ್ವಲ್ಪ ಷಟ್ವಾದಿಗಳೂನು ಅದಾರ ಏನೇ ಇರಲಿ ರೀ ಆದ್ರ ಮೊನ್ನೆ ಆ ಚಂದ್ರ ನನಗೆ ಭೇಟಿ ಆಗಿದ್ದೆ ರೀ ಮೊನ್ನೆಗಿಂತ ಮೊನ್ನೆ ಸಿಕ್ಕಿದಾಗ ಭಾಳ ಪರ್ಕ್ ಆಗ್ಯಾನ ಬಾಳ ಚಂದ ಮಾತಾಡಿ ಅಂದ್ರಿ ನನಗೆ ಆ ರೀತಿ ಆಗಬೇಕಾದರೆ ಅದಕ್ಕೆ ನಾವೇ ಕಾರಣ ಹೌದು ನಾನು ಕೊಟ್ಟು ಹೋದ ಮರದಿನವೇ ನಾನು ಒಂದು ಸಾಯ್ತಾ ಮಾಡಿಟ್ಟಿದ್ದೆ ಹೌದು ಅವರು ಅಲ್ಲೆಲ್ಲ ಕುತ್ಕಂಡು ನಿನಗೆ ಮಾಡಿದ್ರಲ್ಲವ ಅದು ಇಲ್ಲಿ ನಿನಗೆ ಉಪಯೋಗ ಆಗೈತೆ ನೋಡಿ

ನಮ್ಮನ ಎದುರಿನೇ ಪೂರಾ ಮುಂಗೈ ತನಕ ನೋಡ್ರಿ ಕಟ್ಸ್ಕೊಳ ಮಗ ನಾವು ಅಂತೀವಿ ಅಂದ್ರ ನಮ್ಮ ಜೀವನ್ದಾಗ ಹುಳಿ ಮುಪ್ಪು ಯಾಕೋ ಶಿಷ್ಯ ಏನೇ ಕಾಣಂಗಲ್ರಿ ಕೆಲಸ ನಾಂದ್ರಿ ಗುರುಗಳ ಶಿಷ್ಯ ಗುರುಗಳ ಯಾಕೋ ಅಷ್ಟೇ ಕಂಗಲ್ ಆಗಿ ಓ ಶಿಷ್ಯ ಕೈ ನೋಡ ಕೆಲಸ ನಾಂದ್ರಿ ಗುರುಗಳ ನೀವು ಕಣ್ಣು ಹಿಂದಿನಂಗ ಸರಿಯಾಗಿ ಕಣಸಂಗಿಲ್ರಿ ಅದಕ್ಕ ನಾವ್ ನೋಡ್ಬೇಕಂತ ಮಾಡಿವ್ರಿ ಶಿಷ್ಯ ನಿನಗ ಇನ್ನು ಕೆಲವೊಂದು ರೇಖಾ ಸರಿಯಾಗಿ ಗೊತ್ತಾಗೋದಿಲ್ಲು ಇನ್ನು ಮುಂದೆ ನೀ ಬಹಳ ಕಲಿಬೇಕು ಶಿಷ್ಯ ಯಾಕೆ ಗೊತ್ತಾಗಲ್ರಿ ನಮಗೆ ರೇಖಾಗಳು ಬರೀ ಮಗನಗಳು ಇವ್ರು ಸಾಕ್ರಿ ಇವ್ರ ಕೈಯ್ಯ ಇಂತ ರೇಖೆನೆ ಆದವು ಇಂತ ರೇಖೆ ಇಂತ ಜಗಕ್ಕೆ ಹೋಗ್ಯವು ಅಂತ ಹೇಳಷ್ಟು ಪಾಂಡಿತ್ಯ ಪಡ್ದೀ ಈ ನಿಮ್ಮ ಗುರುಗಳು

ಹಳೆ ಎಲ್ ಬಿದ್ದಿರತ್ ನೋಡ್ರಿ ಈ ನೂರಾರ್ ನಾಯಿ ಗಂಟು ಬಿದ್ದು ಕಚ್ಚಾಡ್ತ ನೋಡ ಹಂಗ್ ಕಚ್ಚಾಡ್ತಿರಲ್ರಿ ನೀವು ನೀನು ನಮಗೆ ರಾಬ ಕಾಲದಲ್ಲಿ ಭೇಟಿ ಆಗಿರ್ಲಿ ಗುರು ಎಂಟನೇ ಸ್ಥಾನದಲ್ಲಿ ಬಂದಿದ್ದಾನೆ ಅದಕ್ಕಾಗಿ ನಮ್ಮಿಬ್ಬರ ಮಧ್ಯ ಕಲಹ ಪ್ರಾರಂಭವಾಗಿದೆ ಚೆನ್ನವ ನೀನು ನಮಗ ಭೇಟಿ ಆದ ಕೂಡ ಸರಿಯ ಕೈಯ ಕಸಬರಿಗೆ ತಗೊಂಡು ನಮ್ಮಿಬ್ಬರು ದುಪ್ಪದ ಮೇಲೆ ಕೈಯಾಡ್ಸಾಕ ನಿಂತಾನವಾ ಅಲ್ರಿ ಗುರುಗಳ

ನಾಳೆ ನಾನು ನೀನು ಇಬ್ರೇ ಇರ್ತವೆ ಒಳ್ಳೆ ಟೈಮ್ ಭಾಳ ಸಿಕ್ಕಿ ಇರ್ತೈತೆ ಆರಾಮ್ ಕುತ್ಕೊಂಡು ನೋಡೋಣ ಅಂತ ಏ ನಾಳೆ ಬೇಡವಾ ನಾನು ಈಗ ನೋಡಿ ಹೇಳಿ ಹುಟ್ಟೇನ್ ತಡಿ ಆ ಸುಮ್ನೆ ನಿಂತಾಗಿಸಾಕ ಸರಿ ಅಕ್ಕ ಏನ ಕಸಮರ್ಗಿ ನಮ್ಮ ಇಬ್ರು ಡೂಬುದ್ ಮ್ಯಾಲ ಅದಿತ್ತು ಹಾಯ್ರೀ ನಿಮ್ಮಂತ ಗುರುಗಳ ಮೇಲನ್ನು ಶನಿ ದುಂಬಿದ್ಮೇಲೆ ಹತ್ತಿತ್ತಾನ ಹನ್ರಿ ಮಂಟ ಯಾರು ನಮ್ಮ ಬಿಡ್ತಾನ ನಾವು ಸನಿದೇವ ಯಾವ್ದಾರ ಒಂದು ರೂಪ್ದಾಗ ಬರ್ತಾನ ಕಿತ್ತು ಬತ್ತು ಮೆಲ್ಲಾರು ಹುಡ್ಕ್ಯಾಡಿ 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 ನೆಲ್ಲ ತುಪ್ಪ ಎರಡು ಸಕತ್ ಬಿಡ್ತಾನೆ ನೋಡವ್ವ ಇದೆಲ್ಲ ಪ್ರಬೋ ಆತಂದ ಅಂತ ಅಂತೀರ ಮತ್ತ ಯಾರು ನೋಡಿ ಕೇಳ್ಕೊಡಿ ನೀನು ಅವಂದನವ ಇದು ಚಲೋ ಆಟ ಅವಂದ ಇದು ಹೋಗ್ಲಿ ಬಿಡ್ರಿ ಇಷ್ಟು ಐತ ಅಂದ್ರೆ ಮುಂದಿನ ಸರಿ ಯಾವಾಗಾರು ಭೇಟಿ ಆದಾಗ ನನ್ನ ಕೈ ನೋಡಿರಂತ ನೀ ಪ್ರಬವ್ವ ಹಿಮ್ಮಡಿಸಿ ನಿನ್ನ ತೊಡಕು ಬಿಡಿಸೇ ಇವತ್ತು ನಾವು ಊಟ ಮಾಡೋದ್ ತಡಿ ಚನವ ಈ ಈ ಮಗ ನಮ್ಮನ ಹಗಲೇ ಹೊಡಿ ಅಂತ ನೋಡ್ರಿ ಬಿಡದ ಕೆಲಸ ಬಿಡೋದು ಅಂದ್ರೆ ನಮ್ಮ ಕೊಂದು ಬರ್ತೇತಿ ಚೆನ್ನ ಶಿಷ್ಯ ಗುರುಗಳ ನೀನು ಬೇಗ ಹೋಗಿ ಬೇಕೋಗಿ ಕೆರಿಗೋಸ್ ನಾನು ಮಾಡ್ಕೊಂಡ್ಬಾರು ಬಾರು ಬರುವಷ್ಟ್ರೊಳಗ ಚೆನ್ನ ಎಲ್ಲ ಹಸ್ತ ಮಾದರಿಕ ನೋಡಿ ಅಕ್ಕಿಕ್ ಸರಿಯಾಗಿ ನೋಡಿ ಹೇಳ್ ಬಿಡ್ತೀನಿ ಅದೇವರಿಗೆ ಬೇಕಾಗಿತ್ರಿ ಜಳಕ ಒಂದು ವಾರ ಎಲ್ಡೆಲ್ಡ್ ತಿಂಗಳ ಗಂಟ್ಲೆ ಜೋಳ ಕೊಯ್ಲಿಲ್ದಂಗ ನಾ ಇರೋಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡವ್ರಿ ನಾವು ಗುರುಗಳ ನೀವು ಬೇಕಾದ್ರೆ ಒಳಗೆ ಹೋಗಿ ಸ್ನಾನ ಮಾಡ್ಕೊಂಬರ್ರಿ ಇವು ಚೆನ್ನಾಗ ಹಾಸ್ತರ್ಯಕ್ಕೆ ನಾನು ನೋಡ್ತೀನಿ ಈ ಶನಿ ನನ್ನ ಮಗ ನಮ್ಮ ಸಲುವಾಗಿ ಹುಟ್ಟಿ ಬಂದಾನೇನು ಅನಿಸ್ತತ್ತ ನನಗೆ ಹಾ ಚೆನ್ನವ ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡವ ಈಗ ತೊಡಕಾದ ಗ್ರಹ ಏನು ಮಾಡಿದ್ರೆ ಶುದ್ಧ ಕತೆ ಅನ್ನೋದನ್ನ ನಾ ಇನ್ನೊಂದ್ಸಲ ಆದಾಗ ಸರಿಯಾಗಿ ನೋಡಿ ಹೇಳ್ಬಿಡ್ತೇನೆ ಅಷ್ಟು ಮಾಡ್ರಿ ಸಾಕು ನೋಡಿರಿ ನಾ ಯಾವ್ದಾರ ಒಂದು ಹೊಳಿ ನೋಡಿ ಜಳ್ಕ ಬಿಡಣಂತ ಅಯ್ಯೋ ನೀವೇನಾರ ಸ್ನಾನ ಮಾಡಂಗಿದ್ರೆ ನಮ್ಮ ಮನೆಗೆ ಬಂದು ಬಿಡ್ರಿ ಗುರುಗಳ ಬರೇ ನಮ್ಮ ಗುರುಗಳಿಗೆ ಹೊಳಿ ಸ್ಥಾನನ ಬೇಕವ ಯಾಕಂದ್ರೆ ಅವರು ಮುಳಿ ಮೂಳಿಗಿ ಮುಳಿಗೆ ರೂಢ ಮಾಡ್ಕ್ಯಂದಾರ ನಾನಂದ್ರೆ ಪಚ್ಚಲ ಸ್ಥಾನದಾಗ ಜಾಸ್ತಿ ಪ್ರಾಕ್ಟೀಸ್ ಮಾಡ್ಕೊಂಡೇವಿ ಹಾಗಾಗಿ ನಿಮ್ಮ ಮನೆ ಪಚಲ ಸ್ಥಾನಕ್ಕೆ ನಾನು ಬರ್ತೇನೆ ಬೇಕೋರು ನಮ್ಮ ಗುರುಗಳು ಹೊಳೆಗೂ ಸ್ನಾನ ಮಾಡ್ಕೊಂಬರು ವಿಶೇಷ ಯಾಕೋ ನಿನ್ನಿಂದ ನನಗೂ ಜಾತ್ರೆ ಮಾಡಿ ಮೈಯಾಗ ಹುಷಾರಿ ಇಲ್ಲೋ ನನಗೂ ತಣ್ಣೀರಿನ್ ಜಳಕ ಅಂದ್ರ ಆಗಂಗಿಲ್ಲ ನಾನು ಅಲ್ಲೇ ಬಸ್ಲ ಸ್ನಾನಕ್ ಬರ್ತ ಓ ಇಬ್ಲರು ಹೋಗ್ಬಿಡೋಣ ಬ್ಯಾಡ್ರಿ ಗುರುಗಳ ಚೆನ್ನ ಬಸ್ ಸಾರದೈತಿವ ಇಬ್ರು ಹೋಗಿ ಉದಾಡಕರ ಮೈ ಉದ್ದಾಕ ನಂದು ನಿಂದು ಕೇಳಿ ಏನ್ ಕೇನಾರ ಮಾಡ್ಕೊಂಡ್ ಬಿಟ್ಟೇವಿ ಇನ್ನೊಬ್ ಬಂದಾಗ ಅವ್ರ ಮನೆ ಬಚ್ಚಲಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡ್ ಈಗ ಸದ್ಯ ಬ್ಯಾಡ್ರಿ ಗುರುಗಳ ಏ ಬ್ಯಾಡ ತಡಿ ಓ ಶೇಷಾ ಅವರ ಮನೆಗೆ ಹೋಗಿ ಳ್ಕ ಮಾರನೋ ಹಾ ಯಾಕ ಸುಮ್ಮನಿರಿ ಏ ಯಾಕ ಹಂಗ ಮಾಡ್ತೀರಿ ಅಲ್ಲ ಈ ಮೊಳೆಗಳು ಯಾಕೆ ಹೀಂಗ್ मारताव ಅನ್ನದ ತಿಳಿಯಂಗಿಲ್ಲಲ್ಲ್ ರೀ ನನಗೆ ಈ ಕಳೆ ಸ್ವಾಮಿಗಳ ನಿಜವೇ ಸ್ವಾಮಿಗಳ ಒಂದು ತಿಳಿಯಂಗಿಲ್ಲ ಇವರು ಬೆನ್ನೆತ್ತನೆ ಹೋಗಿ ನೋಡ್ಕೊಂಡು ಬೆನ್ನ ತೋದ್ರು ಏನ್ ಸುಖ ಇಲ್ಲ ಅಂತ ಅಂದಿನ ಬಿಡ್ರಿ ಬಿಡಲಿ ನಮ್ಮ ಚಂದ್ರು ಇನ್ನೊಂದ್ಸತಿ ಭೇಟಿ ಆಗ್ಲಿ ನನ್ಗ ಇವ್ರ ಎಂತ ಕಳ್ಸು ಅಂಬ್ಗಳ ನಿಜವೇ ಸಾಮ್ಗಳ ಅನ್ನದ ಅವನ ಎದು ಬಯಲಾಗತ್ತ ಆವಾಗ ತಿಳಿದತೆ ನನ್ನ ಬಣ್ಣ ಅನ್ನದ ಇವ್ರಗ ಚಂದಿಪ್ಪ ಅವರ ಏನನ್ನದ ಅವಾಗ ತಿಳಿಯೋದಿ ಕಳ್ಸೋ ನಾನು ಮುಂದಿನ ವಾರ ಬಂದ ಭೇಟಿ ಹಾಕಿನಿ